ಏನು ಇದ್ದಕ್ಕಿದ್ದಂತೆ ನಾವು ಸೂಕ್ತ ವ್ಯವಸ್ಥೆಯನ್ನು ಡ್ಯಾಮ್ ಏನು ಮಾರನೇ ದಿನ ಕಟ್ಟೋಕ್ಕಾಗಲ್ಲ. ಅದಕ್ಕೆ ತಯಾರಿಗಳು ಬೇಕು, ವರ್ಷಗಳು ಬೇಕು, ದಶಕಗಳ ಕಾಲ ಬೇಕು ಅದನ್ನೆಲ್ಲ ಕಟ್ಟಲಿ. ನೋಡಿ, ಅವರ ಕ್ಷಿಪಣಿಗಳ ಹೆಸರು ಗಜ್ನಿ ಅಂತೆ, ಗೋರಿ ಅಂತೆ. ಯಾರು ಭಾರತದ ಮೇಲೆ ದಂಡೆತ್ತಿ ಬಂದು ಇಲ್ಲಿಂದ ಕೊಳ್ಳೆ ಹೊಡ್ಕೊಂಡು ಹೋದ್ರೋ ಅದು ಕ್ಷಿಪಣಿಗಳಿಗೆ ಇಟ್ಟಿರ್ತಕ್ಕಂಥ ಹೆಸರು. ಹಾಯ್, ಹಲೋ, ನಮಸ್ಕಾರ, ಬನ್ನಿ ಮಾತಾಡ್ಕೊಳ್ತಾ ಹೋಗೋಣ. ಪಹಲ್ಗಾಮ್ ದುರಂತದ ಬಗ್ಗೆ ನಮಗೆಲ್ಲರಿಗೂ ಕೂಡ ಗೊತ್ತೇ ಇದೆ, ಅದನ್ನು ಎಕ್ಸ್ಪ್ಲೇನ್ ಮಾಡುವಂಥ ನೆಸೆಸಿಟಿ ಇಲ್ಲ ಅಂತ ಅಂದ್ಕೊಳ್ತೀನಿ. ಆದರೆ ಇದಾದ ನಂತರದ ಬೆಳವಣಿಗೆಗಳಿದೆಯಲ್ಲ, ಇದು ವಿಪರೀತವಾಗಿ ಭಾರತೀಯರಿಗೆ ಸಿಟ್ಟನ್ನು ತರಿಸ್ತಾ ಇದೆ. ಕೆಲವೊಂದಷ್ಟು ಹಿಂದಿನ ಘಟನೆಗಳನ್ನು ನಾವು ನೆನೆಸ್ಕೊಂಡಾಗ ಏನಾಗ್ತಾ ಇತ್ತು, ಸುಮ್ಮನೆ ಆಗ್ತಿದ್ರು, ನಾವಲ್ಲ ಅಂತಿದ್ರು, ಅಥವಾ ಅಲ್ಲಾಗಿದ್ದಕ್ಕೆ ಕ್ಷಮೆಯನ್ನು ಕೇಳ್ತಾ ಇದ್ರು, ಇದರಲ್ಲಿ ನಮ್ಮ ಕೈವಾಡ ಇಲ್ಲ ಅಂತ ಹೇಳ್ತಾ ಇದ್ರು. ಈ ಥರದ ನಾಟಕಗಳು ನಡೀತಾ ಇತ್ತು. ಆದರೆ ಈಗ ಆ ಥರದ ನಾಟಕಗಳು ನಿಂತೋಗಿದೆ. ಯಾಕೆ ಅಂದರೆ ಅಲ್ಲಿನ ರಾಜಕೀಯ ಬೆಳವಣಿಗೆ ಅವರಿಗೆ ಅದೇ ಬೇಕಾಗಿದೆ. ಕಾಲು ಕೆರ್ಕೊಂಡು ಜಗಳಕ್ಕೆ ಬಂದ್ರೇ ಅವರಿಗೆ ಅಲ್ಲಿ ಓಟ್ ಬೀಳೋದು ಅನ್ನೋ ಲೆಕ್ಕಕ್ಕೆ. ಹಾಗಾಗಿ ಒಬ್ಬೊಬ್ಬ ಸಚಿವರು ಒಂದೊಂದು ರೀತಿನಲ್ಲಿ ಮಾತಾಡೋಕ್ಕೆ ಶುರು ಮಾಡಿದ್ದಾರೆ. ಭಾರತವನ್ನು ನಾವು ಮುಗಿಸೇ ಬಿಡ್ತೀವಿ, ಭಾರತ ಇನ್ನೇನು ಒಳ್ಳೆ ಶ್ರೀಲಂಕಾ ಥರ ಸಣ್ಣ ಪುಟ್ಟ ದೇಶ ಅಂತ ಅಂದ್ಕೊಂಡಿದ್ದಾರೋ ಏನು ಕತೆಯೋ ಗೊತ್ತಿಲ್ಲ. ಅಫ್ಕೋರ್ಸ್ ಯುದ್ಧ ಅಂತ ಆದರೆ ಅವರಿಗೂ ನಷ್ಟ ಆಗತ್ತೆ, ನಮಗೂ ನಷ್ಟ ಆಗತ್ತೆ. ಈಗ ರಷ್ಯಾ ಯುಕ್ರೇನ್ ಯುದ್ಧ ಆದಾಗ ರಷ್ಯಾಕ್ಕೂ ನಷ್ಟ ಆಯಿತು, ಯುಕ್ರೇನ್ಗೂ ಆಯಿತು. ಆದರೆ ಜಾಸ್ತಿ ಹೊಡೆತ ಬಿದ್ದಿದ್ದು ಯಾರಿಗೆ, ಯಾವ ದೇಶದವರು ಇನ್ನೊಂದು ದೇಶದ ಮೇಲೆ ಡಿಪೆಂಡ್ ಆಗಿದ್ದಾರೆ ಅನ್ನೋದು ಮುಖ್ಯ ಆಗುತ್ತೆ. ಹೊಡೆತ ಬೀಳುತ್ತೆ, ಅಫ್ಕೋರ್ಸ್ ಎಲ್ಲರಿಗೂ ಬೀಳುತ್ತೆ, ಆದರೆ ಯಾರಿಗೆ ಜಾಸ್ತಿ ಹೊಡೆತ ಬೀಳುತ್ತೆ ಅನ್ನೋದು ಇಂಪಾರ್ಟೆಂಟು. ನೋಡಿ, ಬಾಕ್ಸಿಂಗಲ್ಲಿ ಒಂದು ಡೈಲಾಗ್ ಹೇಳ್ತಾರೆ ನೋಡಿ, ಯಾರು ಫಸ್ಟ್ ಹೊಡೆದ್ರು ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಯಾರು ಭೂಮಿಗೆ ಫಸ್ಟ್ ಬಿದ್ದರು ಅನ್ನೋದು ಇಂಪಾರ್ಟೆಂಟು ಅಂತ ಹೇಳ್ತಾರಲ್ಲ, ಹಾಗೆ ಈಗಲೇ ಸಾಲದಲ್ಲಿದ್ದಾರೆ, ವಿಪರೀತವಾಗಿ ಸಾಲ ಮಾಡ್ಕೊಂಡಿದ್ದಾರೆ. ಹಾಂ, ಅಂಥ ಸಂದರ್ಭದಲ್ಲಿ ಈ ಥರದ ದಿಮಾಕಿನ ಮಾತುಗಳನ್ನೇನು ಕಡಿಮೆ ಮಾಡ್ತಾ ಇಲ್ಲ ಪಾಕಿಸ್ತಾನದ ಈ ಆಡಳಿತ, ರಾಜಕಾರಣ, ಸೈನ್ಯದಲ್ಲಿರ್ತಕ್ಕಂಥ ಕೆಲವೊಬ್ಬರು. ಇದಕ್ಕೆ ಸಂಬಂಧಪಟ್ಟಂತೆ ಈಗ ನಾವೇನು ಸಿಂಧೂ ನದಿಯ ನೀರನ್ನು ನಾವು ನಿಲ್ಲಿಸ್ತೀವಿ ಅಂಥೇಳಿ ನಮ್ಮ ಭಾರತ ದೇಶದ ಪ್ರಧಾನಿಗಳು ಮತ್ತು ನಮ್ಮ ವ್ಯವಸ್ಥೆ ಏನು ತೀರ್ಮಾನ ತಗೊಂಡಿದೆಯೋ ಅದರ ಮೇಲೆ ಸಿಕ್ಕಾಪಟ್ಟೆ ರಿಯಾಕ್ಷನ್ಸ್ಗಳು ಶುರುವಾಗಿದೆ. ಒಂದಷ್ಟು ಜನ ಪಾಕಿಸ್ತಾನವನ್ನೇ ಟ್ರೋಲ್ ಮಾಡ್ತಾ ಇದ್ದಾರೆ. ಆದರೆ ಇಲ್ಲೊಬ್ಬ ವ್ಯಕ್ತಿ ಶಾಹಿನ್ ಅಬ್ಬಾಸ್ ಅಂತ ಹೇಳಿ, ಈತ ಒಬ್ಬ ಸಚಿವ ಅಂತೆ. ಈತ ಏನು ಹೇಳಿಕೆ ಕೊಟ್ಟಿದ್ದಾನೆ ಪತ್ರಿಕಾಗೋಷ್ಠಿಯಲ್ಲಿ ಅಂತಂದರೆ, ಅವರು ನೀರು ನಿಲ್ಲಿಸ್ತೇವೆ ಅಂತ ಹೇಳಿದರೆ ನಾವು ಅವರ ಉಸಿರನ್ನು ನಿಲ್ಲಿಸ್ತೇವೆ, ನೀವು ನೀರು ಬಂದ್ ಮಾಡಿದರೆ ಯುದ್ಧಕ್ಕೆ ಸಿದ್ಧರಾಗ್ರಿ. ನಮ್ಮ ಹತ್ರ ಇರ್ತಕ್ಕಂಥ ಗಜ್ನಿ, ಘೋರಿ, ಶಾಹಿನ್ ಕ್ಷಿಪಣಿಗಳನ್ನು ಕೇವಲ ನಾವು ಮ್ಯೂಸಿಯಮ್ಮಲ್ಲಿ ಪ್ರದರ್ಶನಕ್ಕಿಟ್ಟಿಲ್ಲ, ಅವುಗಳನ್ನು ಇಟ್ಟಿರೋದೇ ಹಿಂದೂಸ್ತಾನಕ್ಕೋಸ್ಕರ. ನಮ್ಮ ಹತ್ರ ನೂರ ಮೂವತ್ತು ಪರಮಾಣು ಸಿಡಿತಲೆಗಳಿದ್ದಾವೆ ಅಂತ ಹೇಳಿದ್ದಾರೆ. ಅಂದರೆ ನಾವು ನಮ್ಮ ಭಾರತೀಯರು ನಮ್ಮ ದೇಶದಲ್ಲಿರ್ತಕ್ಕಂಥ ರಕ್ಷಣಾ ವ್ಯವಸ್ಥೆ ದೊಡ್ಡ ದೊಡ್ಡ ಕ್ಷಿಪಣಿಗಳನ್ನು ಇಟ್ಕೊಂಡು ಕಾಯ್ತಾ ಇರೋದು ಅಲ್ಲಿ ಯಾವುದೋ ದೂರದ ರಷ್ಯಾನೋ ಅಮೇರಿಕಾನೋ ಜಪಾನಿಗೋ ಜರ್ಮನಿಗೋ ಅಂದ್ಕೊಂಡಿದ್ದೀರಾ? ನಾವು ಇಟ್ಕೊಂಡು ಕಾಯ್ತಾ ಇರೋದು ಪಾಕಿಸ್ತಾನಕ್ಕೋಸ್ಕರನೇ. ಪಾಕಿಸ್ತಾನಕ್ಕೆ ಉತ್ತರ ಕೊಡಬೇಕು ಅಂತಲೇ ಇಟ್ಕೊಂಡಿರೋದು. ಅಂಥದ್ರಲ್ಲಿ ನಿಮ್ಮ ಹತ್ರ ಇರ್ತಕ್ಕಂಥ ಕೆಲವೊಂದು ಕ್ಷಿಪಣಿಗಳನ್ನು, ಅದು ಚೀನಾದಿಂದ ಸಾಲವಾಗಿ ತಗೊಂಡಿರ್ತಕ್ಕಂಥ ಕೆಲವೊಂದನ್ನು ಗಜ್ನಿ, ಗೋರಿ ಅಂತ ಇಟ್ಕೊಂಡ್ಬಿಟ್ರೆ ನಾವೇನು ಹೆದರ್ಕೊಂಡ್ಬಿಡ್ತೀವಿ ಅಂತ ಅನ್ಕೊಂಡಿದ್ದೀರಾ? ನೋಡಿ, ಅವರ ಕ್ಷಿಪಣಿಗಳ ಹೆಸರು ಗಜ್ನಿ ಅಂತೆ, ಗೋರಿ ಅಂತೆ. ಯಾರು ಭಾರತದ ಮೇಲೆ ದಂಡೆತ್ತಿ ಬಂದು ಇಲ್ಲಿಂದ ಕೊಳ್ಳೆ ಹೊಡ್ಕೊಂಡು ಹೋದ್ರೋ ಅದು ಕ್ಷಿಪಣಿಗಳಿಗೆ ಇಟ್ಟಿರ್ತಕ್ಕಂಥ ಹೆಸರು. ಯಾರು ಭಾರತಕ್ಕೆ ಬಂದು ಅವರ ಸಂತತಿಯನ್ನು ಹೆಚ್ಚು ಮಾಡಿದರೋ ಅವರು ಅವರ ಕ್ಷಿಪಣಿಗಳಿಗೆ ಇಟ್ಟಿರ್ತಕ್ಕಂಥ ಹೆಸರು. ಅವರ ಉದ್ದೇಶ ಕ್ಲಿಯರ್, ಭಾರತಕ್ಕೋಸ್ಕರ ನಾವು ಇಟ್ಟಿದ್ದೀವಿ ಅಂತ.
ನಾವೇನು ಮ್ಯೂಸಿಯಂಗೋಸ್ಕರ ಇಟ್ಟಿಲ್ಲಣ, ನಾವು ಪಾಕಿಸ್ತಾನಕ್ಕೋಸ್ಕರನೇ ಇಟ್ಟಿರೋದು ಭಾರತೀಯರು. ಈ ಹಿಂದಿನ ಯುದ್ಧಗಳು ಇತಿಹಾಸ ಅವ್ರಿಗೇನು ಮರ್ತೆ ಹೋಗಿದೆ ಅಂತ ಕಾಣ್ತದೆ. ಮೇ ಬಿ ಯಾವ ಯುದ್ಧದಲ್ಲಾದರೂ ಗೆದ್ದಿದ್ದಾರ ಹೋಗಲಿ, ಅಂಥದ್ರಲ್ಲಿ ಇಲ್ಲದೇ ಇರೋ ಬಿಲ್ಡಪ್ ಎಲ್ಲ ಕೊಡ್ತಾವ್ರೆ, ನಾವು ಅದನ್ನು ಮಾಡಿಬಿಟ್ಟಿವಿ ಇದನ್ನು ಮಾಡಿಬಿಟ್ಟಿವಿ ಅಂತೇಳಿ. ಇವರಿಗೆ ಸರಿಯಾದ ಪಾಠವನ್ನು ಈ ಸರಿ ಕಲಿಸ್ಬೇಕು. ಅದು ಏನು ಮಾಡುತ್ತೋ ಗೊತ್ತಿಲ್ಲ. ಹ್ಞೂ ಅದು ನೀರನ್ನು ನಿಲ್ಲಿಸ್ತೀವಿ ಅಂತ ಹೇಳಿದ್ದಾರೆ, ಅದಕ್ಕೆ ಸಾಕಷ್ಟು ಡ್ಯಾಮ್ ವ್ಯವಸ್ಥೆ ಇಲ್ಲ, ಅದು ನೀರನ್ನು ನಿಲ್ಲಿಸ್ತಾರೋ. ಈಗ ನೋಡಿ, ಧರ್ಮ ಸಂಕಟ, ನಿಲ್ಲಿಸದೇ ಇದ್ದರೆ ಕಷ್ಟ, ಜನ ಕೇಳ್ತಾರೆ ನೀವು ನಿಲ್ಲಿಸ್ತೀವಿ ಅಂತ ಹೇಳಿದರೆ ನೀರು ನಿಲ್ಲಿಸ್ತಿಲ್ಲ ಅಂತೇಳಿ. ನಿಲ್ಲಿಸ್ತೀವಿ ಅಂತಂದರೆ ಅದಕ್ಕೆ ಸೂಕ್ತ ವ್ಯವಸ್ಥೆಗಳಿಲ್ಲ. ಏನು ಇದ್ದಕ್ಕಿದ್ದಂತೆ ನಾವು ಸೂಕ್ತ ವ್ಯವಸ್ಥೆ ಏನು ಡ್ಯಾಮ್ ಏನು ಮಾರನೇ ದಿನ ಕಟ್ಟೋಕ್ಕಾಗಲ್ಲ. ಅದಕ್ಕೆ ತಯಾರಿಗಳು ಬೇಕು, ವರ್ಷಗಳು ಬೇಕು, ದಶಕಗಳ ಕಾಲ ಬೇಕು ಅದನ್ನೆಲ್ಲ ಕಟ್ಟಲಿಕ್ಕೆ. ಮನೆ ಕಟ್ಟೋಕ್ಕೆ ವರ್ಷ ಎರಡು ವರ್ಷ ಹಿಡಿಯುತ್ತೆ ಅಂಥದ್ರಲ್ಲಿ ಡ್ಯಾಮನ್ನೆಲ್ಲ ಕಟ್ಟಲಿಕ್ಕೆ ಸುಮ್ಮನೆ ಆಗ್ತದಾ? ಆಗಲ್ಲ. ನೋಡೋಣ ನಮ್ಮ ದೇಶ ಯಾವ ರೀತಿಯಲ್ಲಿ ಇದಕ್ಕೆ ಸೂಕ್ತ ಉತ್ತರವನ್ನು ಕೊಡುತ್ತೆ ಅಂತ ಕಾದು ನೋಡೋಣ. ಓಕೆ, ಇಲ್ಲಿವರೆಗೂ ಬಂದಿದ್ದೀರಿ, ವಿಡಿಯೋನ ನೋಡಿದ್ದೀರಿ, ಮತ್ತೆ ಮತ್ತೆ ಸಿಗ್ತಾರಣ. ಅಲ್ಲಿವರೆಗೂ tata, bye bye, see you, ನಮಸ್ಕಾರ ಕರ್ನಾಟಕ.